ಸರ್ ನಮಸ್ಕಾರ, ಜ ಎಲ್ಲ ರೈತ ಬಾಂಧವರು ನಮಸ್ಕಾರ. ನಾವು ಜೈ ಕಿಸಾನ್ ಇಂಜಿನಿಯರಿಂಗ್ ಸಿಂಧನೂರು ಕಡೆಯಿಂದ ನಾವು ಈಗ ಕೃಷಿ ಮೇಳ ಜಿ ಕೆ ವಿ ಕೆದಲ್ಲಿ ಇದ್ದೀವಿ ಸರ್ ಇವತ್ತು. ಸೊ ನಮ್ಮ ಸ್ಟಾಲ್ ನಂಬರ್ ಬಂದು ಆರು ಸ್ಟಾಲ್ ನಂಬರು. ಸೊ ನಾವು ಈಗ ಇಲ್ಲಿ ಹೊಸ ಹೊಸ ಮಾಲ್ ಒಂದೆರಡು ತಂದಿದ್ದೀವಿ ಸರ್. ಒಂದು ಗೊಬ್ಬರ ಬಾಕ್ಸ್ ಇದೆ, ಒಂದು ಏನಂತೀವಿ portable G X thirty five sprayer ಇದೆ. ನೆಕ್ಸ್ಟ್ ಅಂತೂ ಫ್ರಂಟ್ ರೋಟ್ರ್ ಇದ್ದಾವೆ ಎಲ್ಲ ಎಲ್ಲ ಮಾಲು. ನೆಕ್ಸ್ಟ್ ಇದೊಂದು ಸ್ಟಬಲ್ ಮೂರು ಇದೆ ಸರ್, ಹೊಸ ಎಂಟ್ರಿ, ಅಂದರೆ ನಮ್ಮ ಫ್ಯಾಮ್ಲಿಗೆ ಹೊಸ ಎಂಟ್ರಿ ಇದ್ದಂಗೆ. ಸ್ಟಬಲ್ ಮೂರು ಎರಡು ವೆರೈಟಿ ಇದೆ. ಸಣ್ಣದು ಒಂದೂವರೆ ಅಡಿದು ಬಂದು ಐವತ್ತೈದು, ಎರಡು ಅಡಿ ಮಾಲ್ ಬಂದು ಅರವತ್ತೈದು, ಬಟ್ ಒಂಬತ್ತು ಎಚ್ ಪಿ ಸರ್. ಒಳ್ಳೆ ರೇಟ್ ಕೊಡ್ತಾ ಇದ್ದೀವಿ. But single wheel double wheel already ನಾವು ವರ್ಷಾನುಗಟ್ಟಲೆ ಮಾರ್ತಾ ಇದ್ದೀವಿ. ಎಲ್ಲ ಹ್ಯಾಂಡ್ ಟೂಲ್ಸ್ ಎಲ್ಲ ಇದಾವೆ ಸರ್. ಬೆಸ್ಟ್ ಪ್ರೈಸಲ್ಲಿ ಓಡಿಸ್ತಾ ಇದ್ದೀವಿ. ಬೆಸ್ಟ್ ಪ್ರೈಸ್ ಅಂದರೆ ಬೆಸ್ಟ್ ಪ್ರೈಸ್ ಸರ್, ಕಡಿಮೆ ರೇಟಲ್ಲಿ. ಎಲ್ಲ ಗೊಬ್ಬರ ಬಾಕ್ಸ್ ಇದೆ ಸರ್, ಇದೊಂದು ಯುನಿಕ್ ಐಟಮು. ಗೊಬ್ಬರ ಬಾಕ್ಸು ಚೆನ್ನಾಗಿ ಮಾರ್ತಾ ಇದ್ದೀವಿ. ಆಯ್ತು, ಎರಡು ಸಾವಿರದ ನನ್ನ ನಮ್ಮ ಎರಡು ನೂರು ರೂಪಾಯಿದಿಂದ ಹದಿನೆಂಟು ನೂರು ಮಾರ್ತಾ ಇದ್ದೀವಿ ಸರ್ ಈಗ. ಎರಡು ಸಾವಿರದ ಎರಡು ನೂರು ನಮ್ಮ ಶಾಪ್ ಪ್ರೈಸ್, ಹದಿನೆಂಟು ನೂರು ಸ್ಟಾಲ್ ಪ್ರೈಸ್, ನಾನ್ನೂರು ರೂಪಾಯಿ.
ಏನಿದು ಗೊಬ್ಬರ ಬಾಕ್ಸ್ ಅಂದರೆ?
ಗೊಬ್ಬರ ಬಾಕ್ಸ್ ಇಪ್ಪತ್ತು ಕೆ ಜಿ ಗೊಬ್ಬರ ಹಿಡಿತೈತೆ ಸರ್. ಎರಡು ಕಡೆ ಗೊಬ್ಬರ ಇವೆಲ್ಲ ಸೆಟ್ಟು ಕೊಡ್ತೀವಿ ಆರಾಮಾಗಿ.
ಓಕೆ,
ಬೆಸ್ಟ್ ಮಾಲ್ ಸರ್. ಎರಡು ಮೂರು ದಿವಸ ವೇಸ್ಟೇಜ್ಗೆ ರೊಕ್ಕ ಕೊಟ್ಟಂಗೆ ಅವರು, ನಮ್ಗೆ ರೊಕ್ಕ ಅಲ್ಲ, ಅವ್ರು ವೇಸ್ಟ್ ಮಾಡೋ ಗೊಬ್ಬರಕ್ಕೆ ರೊಕ್ಕ ಕೊಟ್ಟಂಗೆ. ಒಳ್ಳೆ ಪ್ರೈಸ್ ಐತಿ, ಎಲ್ಲರೂ ಬಂದು ಉಪಯೋಗಿಸ್ಬೇಕಂತ ಕೋರ್ತಾ ಇದ್ದೀವಿ. Thank you.
ನಮಸ್ಕಾರ.
ನಮಸ್ಕಾರ, ನಮ್ಮದು ರಾಯಚೂರು ಡಿಸ್ಟಿಕ್ ಸಿಂಧನೂರು ತಾಲೂಕು ಜೈ ಕಿಸಾನ್ ಇಂಜಿನಿಯರಿಂಗ್ ಇಂದ.
ತಮ್ಮ ಪರಿಚಯ? ಸೊ ಏನಿದು?
ಇದು ಗೊಬ್ಬರ ಹಾಕೋದು, ಸಾಲುಗಳಿಗೆ ಗೊಬ್ಬರ ಹಾಕೋದು ಇದು.
ಸೊ ಎರಡು ಗೊಬ್ಬರ ಹಾಕದಾ?
ಹಾಂ, ಎರಡು ಗೊಬ್ಬರ ಹಾಕೋದು.
ಓಕೆ.
ಇದು ಇದು ಬಂದ್ಬಿಟ್ಟು ಗಿಡಗಳಿಗೆ ಹಾಕೋದು. ಈ ಥರ ಪ್ರೆಷರ್ ಪ್ರೆಷರ್ ಮಾಡ್ಕೊಂಡು ಹೋದ್ರೆ ಗಿಡಗಳಿಗೆ ಬರುತ್ತೆ. ಇದು ಸಾಲುಗಳಿಗೆ, ಎರಡು ಸಾಲುಗಳಿಗೆ ಈ ಥರ ಹಾಕೊಂಡು ಹೋಗ್ಬೇಕು. ಇಲ್ಲಿ ಪ್ರೆಸ್ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಕೈಗಡೆ ಇಲ್ಲಿ ಪ್ರೆಸ್ ಮಾಡ್ಕೊಂತ ಹೋದ್ರೆ ಸಾಲುಗಳಿಗೆ ಬೀಳುತ್ತೆ. ಸಿಂಗಲ್ ಸಾಲ್, ಡಬಲ್ ಸಾಲ್ ಎರಡಕ್ಕೂ ಬರುತ್ತೆ ಇದು. ಮತ್ತೆ
ಸೊ ಒಂದು ಸತಿ ಎಷ್ಟು ಕೆಪಾಸಿಟಿ ಇದೆ ಡಬ್ಬದಲ್ಲಿ?
ಇದರಲ್ಲಿ ಇಪ್ಪತ್ತು ಕೆ ಜಿ ಬರುತ್ತೆ, ಇಪ್ಪತ್ತು ಕೆ ಜಿ ಕೆಪಾಸಿಟಿ.
ಹಾಂ, ಈಗ ಬೀಜನೂ ಹಾಕೋಬೋದು ಅದರಲ್ಲಿ?
ಬೀಜ ಬರಲ್ಲ, ಗೊಬ್ಬರ ಗೊಬ್ಬರ ಮಾತ್ರ.
ಬರೀ ಗೊಬ್ಬರ ಮಾತ್ರ? ಯಾವ ಗೊಬ್ಬರ?
ಏನು
ಗೊಬ್ಬರ ಯಾವ ಥರ ಗೊಬ್ಬರ?
ಗೊಬ್ಬರ? ಸಕ್ಕರೆ ಗೊಬ್ಬರ, ಯೂರಿಯಾ ಇಪ್ಪತ್ತಿಪ್ಪತ್ತು ಆ ಥರ.
ಸೊ ಈ ಥರ ಗೊಬ್ಬರ ಹಾಕೊಂಡು ಹೋದರೆ ಒಂದು ಎಕರೆಗೆ ಎಷ್ಟು ಟೈಮ್ ತೊಗೊಳುತ್ತೆ?
ಭಾಳ ಹೊತ್ತೇನು ತಗೊಲ್ಲ, ಒಂದು ತಾಸಲ್ಲಿ ಎರಡು ತಾಸಲ್ಲಿ ಹಾಕ್ಬೋದು. ನಮ್ಮ ಮೇಲೆ ಡಿಪೆಂಡ್.
ಎಷ್ಟು ದಿನದಿಂದ ಮಾಡಿದ್ರಿ ಇದನ್ನು?
ಏನು
ಎಷ್ಟು ದಿನದಿಂದ ಮಾಡಿದ್ರಿ ಇದನ್ನು ಅಂದ?
ನಾವು ಈಗ ಒಂದು ವರ್ಷದಿಂದ ಮಾರ್ತಾ ಇದೀವಿ, ಇದನ್ನು ಸೇಲ್ ಮಾಡ್ತಾ ಇದ್ದೀವಿ.
ಯಾರೂ ಕಂಪ್ಲೇಂಟ್ ಏನೂ ಮಾಡಿಲ್ಲ?
ಏನು ಕಂಪ್ಲೇಂಟಿಂದ ಕಂಪ್ಲೇಂಟ್ ಇಲ್ಲ ಇದರಲ್ಲಿ, ಎಲ್ಲ ಚಲೋ ಇದೆ.
ಸರಿ.
ನಾವು ಈಗ ಕೃಷಿ ಮೇಳದಲ್ಲಿದ್ದೀವಿ ಬೆಂಗಳೂರಲ್ಲಿ. ಆಫರ್ ಬಂದ್ಬಿಟ್ಟು ಸಾವಿರದ ಎಂಟುನೂರು ಇದೆ. ಇದಕ್ಕೆ ಬರೋದು ಈ ಥರ ಅಟ್ಯಾಚ್ಮೆಂಟ್ ಬರುತ್ತೆ. ಇದು ಸಾಲ್ ಸಾಲಿಗಳಿಗೆ ಹಾಕೋದು, ಇದು ಇದು ಗಿಡಗಳಿಗೆ ಹಾಕೋದು. ಇದು ಫುಲ್ ಸೆಟ್ ಬರುತ್ತೆ.
ಏನೋ ಬಟನ್ ಗಿಟನ್ ಇದೆಯಾ ಅದಕ್ಕೆ?
ಇದಕ್ಕೆ ಇಲ್ಲಿ ಏನು ಬಟನ್ ಇರಲ್ಲ, ಇಲ್ಲಿ ಇರುತ್ತೆ. ಇಲ್ಲಿ ಅಡ್ಜಸ್ಟ್ಮೆಂಟಿಗು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟಿಗು ಈ ಹೋಲಿಂದ ಬೀಳುತ್ತೆ.
ಹಾಂ, ಬಿಚ್ಚಿ ತೋರಿಸಿ. ಇಲ್ಲಿಂದ ಬಿಡು.
ಹಾ, ಇದು ಈ ತರ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕು ನಾವು. ಈ ಹೋಲಿಂದ ಬೀಳುತ್ತೆ.
ಇದಾದ್ಮೇಲೆ ಇದು ಅಡ್ಜಸ್ಟ್ಮೆಂಟಿಂಗು ಇದರಲ್ಲಿ ಇರುತ್ತೆ. ಇದು ಟೈಟ್ ಮಾಡಿದ್ರೆ, ಲೂಸ್ ಮಾಡಿದ್ರೆ ಇದರಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ. ಇದು ಓಪನ್ ಮಾಡಿದ್ರೆ ಸಿಂಗಲ್ ಸಾಲಿಗೆ ಈ ತರ ಸಿಂಗಲ್ ಸಾಲು, ಇದು ಡಬಲ್ ಸಾಲು, ಈ ತರ ಡಬಲ್ ಸಾಲು.
ಒಳಗಡೆ ತೆಗೆದ್ಬಿಟ್ಟು ಓಪನ್.
ಒಳಗಡೆ ಬಾಕ್ಸ್ ಇಪ್ಪತ್ತು ಕೆ ಜಿ. ಏನಾದ್ರೂ ಕಲ್ಲು ಕಲ್ಲು ಇದ್ರೆ ಒಡೆದು ಹಾಕ್ಬೇಕು. ಇದ್ರಲ್ಲಿ ಇಪ್ಪತ್ತು ಕೆ ಜಿ ಹಿಡಿಯುತ್ತೆ ಇದ್ರೊಳಗಡೆ. ಇದು ಇದು ಈ ತರ ಇರೋದ್ರಿಂದ ಕ್ಲಿಯರ್ ಆಗಿ ಹೊರಗಡೆ ಬರುತ್ತೆ.
ಏನಿವೆ?
ಅಷ್ಟು ಭಾರ ಮೇಲ್ ಬಿದ್ದಾಡಿಗೆ ನಿಮ್ಗೆ.
ಟಿಲ್ಲರ್ಲೇ ಹೊಸ ಆಪ್ಷನ್ ಬಂದವಲ್ಲ ಕೆಳಗಡೆ.
टकराए, चुनौती हो या कोई भी संकट, हंसते झेले हम। सबसे अलग सबसे आगे हम हैं मैसी। हम।
ಕೃಷಿಮೇಳ ಆಫರ್ ನಾಲ್ಕು ಲಕ್ಷ.
टकराए, चुनौती हो या कोई भी संकट, हंसते झेले हम। सबसे अलग, सबसे आगे, हम हैं।
ಇದೆಲ್ಲ ಸೋಲಾರ್.
ಆದ್ರೆ ಅದು ಎಲೆಕ್ಟ್ರಿಸಿಟಿ ಖರ್ಚು ತುಂಬಾ ಆಗುತ್ತೆ ಅಲ್ವಾ?
ಅದಕ್ಕೆ ಸೊಲ್ಯೂಷನ್ ಇದೆ. ನೀವು ಮನೆ ಅಥವಾ ಆಫೀಸ್ನಲ್ಲಿ ಮೂರು ಕಿಲೋವಾಟ್ ವರೆಗಿನ ಸೋಲಾರ್ ಸಿಸ್ಟಮ್ ಹಾಕಿಸ್ಕೊಂಡ್ರೆ ಸರ್ಕಾರದಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಅದು ನೇರ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ.
ನಮ್ಮ ಮನೆಯಲ್ಲಿ ವಿದ್ಯುತ್ ಬಳಕೆ ತುಂಬಾ ಕಡಿಮೆ ಅಲ್ವಾ? ಆಗ ಉತ್ಪಾದನೆ ಆದ ವಿದ್ಯುತ್ ಏನಾಗುತ್ತೆ?
ಅದಕ್ಕೂ ಸರ್ಕಾರ ಪ್ಲಾನ್ ಮಾಡಿದೆ. ಅದೇಗೆ? ಕಿಲೋವಾಟ್ ಉತ್ಪಾದನೆ ಮಾಡಿದ ಎಕ್ಸ್ಟ್ರಾ ವಿದ್ಯುತ್ ಸರ್ಕಾರಕ್ಕೆ ಮಾರಬಹುದು. ಅದರಿಂದ ನಿಮಗೆ ಎಕ್ಸ್ಟ್ರಾ ಇನ್ಕಮ್ ಆಗುತ್ತೆ.
ಅಂದ್ರೆ ಹೀಗೆ ಮಾಡಿದ್ರೆ ಸಿಸ್ಟಮ್ ಖರ್ಚು ಕೇವಲ ವರ್ಷಗಳಲ್ಲಿ ವಾಪಸ್ ಸಿಗುತ್ತೆ ಅಲ್ವಾ?
ನಿಜ, ನೀವು ಸರಿಯಾಗಿ ಹೇಳಿದ್ರಿ. ಮುಂದಿನ ಸಲಕ್ಕೂ ಉಳಿತಾಯ ಮತ್ತೆ ಖುಷಿ ಕೂಡ. ಹಿಂದೆ ಕೃಷಿ ಗೋಪುರವನ್ನು ಕಾಂಟ್ಯಾಕ್ಟ್ ಮಾಡೋಣ.
ಏ ಗೌಡ.
ಆಗುತ್ತೆ ಮೂರ್
ಇಲ್ಲಿ ನೋಡಿ, ಸ್ಟ್ಯಾಂಡ್ ಬರ್ತವೆ.
ಇದೊಂದು
ಇರ್ಬೇಕು.
ಆಚೆ ಅದೇ ಸರ್.
And in just three years,
Direct twenty six.
and in just three years, Sri Maha Rotavator has earned the trust of thousands, securing the third position in Karnataka. With over two thousand five hundred units sold at the end of two thousand twenty-four twenty-five. This journey of progress was fueled by your trust and commitment.
ತಗೊಳ್ತೀನಿ. ಬೇರೆ. ಇದು ಫೋಟೋ ತಕೊಳ್ಳಿ.
ಬಾರಿ ಎಲ್ಲ ವೆಯ್ಟ್ ಬಾರಿ ಎಲ್ಲ ಅಪ್ಪೆಲ್ಲ ಹತ್ತುತ್ತಾ?
ಡೀಸೆಲ್ ಇಂಜಿನ್, ಪೆಟ್ರೋಲ್ ಇಂಜಿನ್? Petrol engine. ಎಷ್ಟು ಎಚ್ ಪಿ ಐತೆ? Three H P.
ಮೂರು ಸೈಡ್ ಡೋರ್ ಓಪನ್ ಆಗುತ್ತೆ, ಲಿಫ್ಟ್ ಆಗುತ್ತೆ. ಮೂರು ಸೈಡ್ ಡೋರ್ ಓಪನ್ ಆಗುತ್ತೆ, ಲಿಫ್ಟ್ ಆಗುತ್ತೆ.
ಮೂರ್ ಸೈಡ್ ಡೋರ್ ಓಪನ್ ಆಗುತ್ತಾ?
ಎಷ್ಟು? ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಅಂತೆ, ಎಪ್ಪತ್ತೈದು ಸಾವಿರ. ಬಂದಿಲ್ವಾ ರವಿ ಸರ್?
ಅಡಿಕೆ ಮಿಷಿನ್.
ಓ, ರವಿ ಸರ್.
ಮೂರು ಮಿಷಿನ್.